Tumakuru ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಗೋಣಿ, ತುಮಕೂರು, ನಡುವನಹಳ್ಳಿ ಹಾಗೂ ದೇವಿಹಳ್ಳಿ ಗ್ರಾಮದಲ್ಲಿ ತಮ್ಮ ಜಮೀನು ತೋಟಗಳಲ್ಲಿ ಕೆಲಸ ಮಾಡುತ್ತಿದ್ದವರ ಮೇಲೆ ಸಂಜೆ ಸಮಯದಲ್ಲಿ ಚಿರತೆ ದಾಳಿ ಮಾಡಿದ್ದು, ಸುಮಾರು ಐವರಿಗೆ ಗಾಯಗಳಾಗಿ ಆದಿಚುಂಚನಗಿರಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಘಟನೆಯ ವಿಷಯ ತಿಳಿದ ಕೂಡಲೇ ಅಕ್ಕಪಕ್ಕದ ಗ್ರಾಮಸ್ಥರು ಸ್ಥಳದಲ್ಲಿ ಜಮಾಯಿಸಿದ್ದು ಹಾಗೂ ಸಂಬಂಧಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದು ಅರಣ್ಯ ಅಧಿಕಾರಿಗಳು ಸಹ ಸ್ಥಳಕ್ಕೆ ಭೇಟಿ ನೀಡಿ ಚಿರತೆಯ ದಾಳಿಯಿಂದ ಒಳಗಾಗಿದ್ದವರಿಗೆ ಆಸ್ಪತ್ರೆಯ ಚಿಕಿತ್ಸೆಯ ಖರ್ಚು ವೆಚ್ಚವನ್ನ ಅರಣ್ಯ ಇಲಾಖೆಯೇ ಭರಿಸಲಿದೆ ಎಂದು ಹೇಳಿದರು. ದೇವಿಹಳ್ಳಿಯ ರೈತ ಶೇಖರಯ್ಯನವರು ತಮ್ಮ ತೋಟದ ಮನೆಯ ಶೆಡ್ನಲ್ಲಿದ್ದ ವೇಳೆಯಲ್ಲಿ ಚಿರತೆ ದಾಳಿ ಮಾಡಿದ ತಕ್ಷಣವೇ ಶೆಡ್ನ ಬಾಗಿಲು ಹಾಕಿಕೊಂಡು ಹೊರಗಡೆ ಓಡಿ ಬಂದಿದ್ದಾರೆ. ಹಾಗಾಗಿ ಚಿರತೆ ಶೆಡ್ನಲ್ಲಿ ಲಾಕ್ ಆಗಿದೆ ಎಂದು ತಿಳಿಸಿದರು.
ಅಣ್ಣ, ಆ ಕಡೆಯಿಂದ ಸೌಂಡ್ ಮಾಡ್ರಿ. ಕಿಟಕಿಲ್ಲ, ಕಿಟಕಿಯಲ್ಲಿ ಸೌಂಡ್ ಮಾಡಿ, ಆಚೆ ಬರುತ್ತೆ. ಹಾ, ಕಿಟಕಿ ಸೌಂಡ್ ಮಾಡ ಮೂಲಲ್ಲಿ. ಸರಿ, ಬ್ಯಾಟ್ರಿ ಬಿಡು ಬಾಗ್ಲಿಗೆ.
ನೀನು ಆನ್ ಮಾಡ್ದಾ?
ಆ ಕಡೆ ಕಾರ್ನರ್, ಆ ಕಡೆ ಕಾರ್ನರು.
ನರಭಕ್ಷಕ ಚಿರತೆಯನ್ನ ಸೆರೆಹಿಡಿಯಲು ಚಿಕ್ಕನಾಯಕನಹಳ್ಳಿ ವಲಯ ಅರಣ್ಯಾಧಿಕಾರಿ ಅಮಿತ್ ಅವರು ಮೈಸೂರಿನಿಂದ ಅರವಳಿಕೆ ತಜ್ಞರನ್ನ ಕರೆಸಿ ಚಿರತೆಯನ್ನ ಸೆರೆಹಿಡಿಯಲು ಪ್ರಯತ್ನ ನಡೆಸಿದ್ದಾರೆ. ತೋಟದ ಮನೆಗಳಲ್ಲಿ ಇರುವ ರೈತರು ಹಾಗೂ ಚಿರತೆ ಹಾವಳಿ ಇರುವ ಕಾಡಿನ ಅಕ್ಕಪಕ್ಕದ ಜಮೀನಿನ ರೈತರು ಬಹಳ ಎಚ್ಚರಿಕೆ ವಹಿಸಬೇಕಾಗಿದೆ ಎಂದು ಹಾಗೂ ಅರಣ್ಯ ಇಲಾಖೆಯವರು ರೈತರ ಸುರಕ್ಷತೆಯ ಕ್ರಮ ವಹಿಸಬೇಕಿದೆ ಎಂದರು. ಬಾಬುಖಾನ್, 9 live news, Tumakuru.